ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಭ್ರಮದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ. ಪ್ರತಿ ವರ್ಷದಂತೆ ಇಂದು ಆಗಸ್ಟ್ ಹದಿನೈದರಂದು ದೇಶಾದ್ಯಂತ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ವಿಜೃಂಭಣೆ ಮತ್ತು ಹೆಮ್ಮೆಯಿಂದ ಆಚರಿಸಲಾಗುತ್ತದೆ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಮ್ಮ ದೇಶವನ್ನು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯವಾಗಿಸಿಕೊಂಡಿದ್ದರು. ದೇಶವನ್ನು ಸ್ವಾತಂತ್ರ್ಯಗೊಳಿಸಲು, ತಾಯ್ನಾಡನ್ನು ರಕ್ಷಿಸಲು ಅದೆಷ್ಟೋ ವೀರ ಹೋರಾಟಗಾರರು ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಆ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನಗಳನ್ನು ಸ್ಮರಿಸುತ್ತಾ ಶಿರಗಾಂವ್ ಗ್ರಾಮದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದ್ಧೂರಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಮೊದಲಿಗೆ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀನಾಥ್ ಕುರಣೆಯವರು ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರರವರ ಭಾವಚಿತ್ರ ಪೂಜೆ ಮಾಡಿ ಸಾಂಪ್ರದಾಯದಂತೆ ಧ್ವಜಕಟ್ಟೆಗೆ ತೆಂಗಿನಕಾಯಿ ಒಡೆದು ಧ್ವಜಾರೋಹಣ ಮಾಡಿದರು. ನಂತರ ಸಾಮೂಹಿಕವಾಗಿ ರಾಷ್ಟ್ರಗೀತೆ ಹಾಡಲಾಯಿತು. ಗ್ರಾಮ ಪಂಚಾಯತ ಮಾಜಿ ಉಪಾಧ್ಯಕ್ಷರಾದ ಭೀಮಾ ಉದಗಟ್ಟಿಯವರು ದೇಶಭಕ್ತಿಯ ನುಡಿಗಳನ್ನಾಡಿದರು. ಇದೇ ಸಂದರ್ಭದಲ್ಲಿ ಮೊನ್ನೆ ನಡೆದ ಸಿಆರ್ಸಿ ಮಟ್ಟದ ಕ್ರೀಡಾಕೂಟದಲ್ಲಿ ಈ ಶಾಲೆಯ ವಿಜೇತ ವಿದ್ಯಾರ್ಥಿಗಳಿಗೆ ಢಾಲ್ ಹಾಗೂ ಪ್ರಮಾಣಪತ್ರಗಳನ್ನು ಗಣ್ಯರ ಹಸ್ತದಿಂದ ವಿತರಿಸಲಾಯಿತು. ನಂತರ ಎಸ್ಡಿಎಂಸಿಯವರು ಹಾಗೂ ಗ್ರಾಮಸ್ಥರಿಂದ ವಿದ್ಯಾರ್ಥಿಗಳಿಗೆ ಸಿಹಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಹುಲ್ ಜಾಧವ್, ಸಿಆರ್ಪಿಗಳಾದ ಬಿಬಿ ಪಾಟೀಲ್, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಸುರೇಶ್ ಮಲ್ಕಾಪುರೆ, ಶಿಕ್ಷಣ ಪ್ರೇಮಿಗಳಾದ ಅಪ್ಪಾಸಾಬ್ ಉದಗಟ್ಟಿ, ರಮೇಶ್ ಫರಾಳೆ, ಸತೀಶ್ ಪಾಟೀಲ್, ಮುಬಾರಕ್ ತಹಸೀಲ್ದಾರ್, ಎಸ್ಡಿಎಂಸಿ ಮಹಿಳಾ ಸದಸ್ಯರಾದ ಪ್ರಿಯಾಂಕಾ ಜಾಧವ್ ಹಾಗೂ ಶಾಲಾ ಶಿಕ್ಷಕ ವೃಂದ, ಅಡುಗೆ ಸಿಬ್ಬಂದಿಯವರು, ವಿದ್ಯಾರ್ಥಿಗಳು ಮತ್ತು ಇನ್ನಿತರ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶಿಕ್ಷಕರಾದ ಸುನಿಲ್ ಉಪಾಧ್ಯೆ ನಿರೂಪಿಸಿದರು. ಮುಖ್ಯೋಪಾಧ್ಯಾಯರಾದ ಅಶ್ವಿನಿ ಕಾಂಬಳೆಯವರು ಸ್ವಾಗತಿಸಿದರು. Camera person Chetan Sanadi, Shivabasava live, Shirgaon.
ರೀತಿ ನನ್ನ ಮುದ್ದು ಮಕ್ಕಳೇ, ಇವತ್ತು ಎಪ್ಪತ್ತೊಂಬತ್ತನೆಯ ಒಂದು ಸ್ವಾತಂತ್ರ್ಯ ದಿನಾಚರಣೆ ಒಂದು ಅದ್ದೂರಿಯಂತ ಕಾರ್ಯಕ್ರಮ. ಎಷ್ಟು ತ್ಯಾಗ ಬಲಿದಾನಗಳಾಗಿ ಈ ಒಂದು ನಮ್ಗೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಬಹಳಷ್ಟು ಹೋರಾಟ ಮಾಡಿ ನಮ್ಮ ಹಿರಿಯ ಪುಣ್ಯವಂತರವರು ನಮ್ಗೆ ಸ್ವಾತಂತ್ರ್ಯ ಗಿಟ್ಟಿಸಿಕೊಟ್ಟಿದ್ದಾರೆ. ಬಹಳ ಒಂದು ಅದ್ಭುತವಂತ ಒಂದು ಈ ಕ್ಷಣ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಅದೇ ರೀತಿ ಈ ನಮ್ಮ ಶಾಲೆಯಲ್ಲಿ ಕೂಡ ಬಹಳಷ್ಟು ಆ, ಆ, ಮಸ್ತಾಗಿ ಹುಡುಗರ ಖೋಖೋ ಹಾ ಖೋಖೋದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ರಿ. ಅದಕ್ಕೆ ನಮ್ಮ Shirgaon S D M C ಪರವಾಗಿ ಆಗಲಿ, ನಮ್ಮ ಗ್ರಾಮದ ಪರವಾಗಿ ತುಂಬ ಹೃದಯಪೂರ್ವಕ ಅಭಿನಂದನೆಗಳು ಆದ ನಮ್ಮ ಸನದಿ ಮೇಡಮ್ ಸಲ್ಲಿಸ್ತಿದ್ವಿ. ಯಾಕಂದ್ರೆ ಬಹಳಷ್ಟು ಆ, ಈ ಆಟ ಮೇಡಮ್ ಬಂದ್ಮ್ಯಾಗ ಆಟ ಕ್ರೀಡೆಯಲ್ಲಿ ನಮ್ಮ ಒಂದು ಪ್ರಥಮ ಆಗಲಿ, ದ್ವಿತೀಯ ಆಗಲಿ, ತೃತೀಯ ಆಗಲಿ, ಎಲ್ಲರೂ ಒಂದು ಭಾಗವಹಿಸಿ ಈ ಒಂದು ಆಟದಲ್ಲಿ ಕೂಡ ಆಸಕ್ತಿ ತೋರಿಸಿರಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
Independence Day. It is our national festival. On this day in nineteen forty-seven, India got freedom from the British rule. We hoist national flag on this day. We sing our national anthem, Jana Gana Mana. I am proud to be an Indian. I love my country very much. Jai Hind.